ಶರಣೆ ತ್ರ್ಯಂಬಕೆ ಗೌರಿ ನಾರಾಯಣಿ. ಇಷ್ಟಾರ್ಥ ಪ್ರಾಪ್ತಿರಸ್ತು. ಕೈ ಮಾಡ್ಕೊಳ್ಳಿ.
ಸ್ನೇಹಿತರೆ, ಈಗ ನಾವು ಬಿಳಿಗಿರಿರಂಗನ ಬೆಟ್ಟದ ಮೂಲ ದೇವಸ್ಥಾನವಾದಂತ ನೀವು ರಂಗನ್ ನೋಡಕ್ ಮುಂಚೆ ಈ ಗಂಗಾಧರನ್ ನೋಡ್ಕೊಂಡು ಹೋಗ್ಬೇಕು ಅಂತಾನೆ ಒಂದು ವಾಡಿಕೆ. ಅದು ಯಾಕೆ, ಅದು ಎಲ್ಲಿಂದ ಬಂತು ಅಂತ ಈಗ ಅರ್ಚಕರು ಹೇಳ್ತಾರೆ. ಸರ್ ನಮಸ್ಕಾರ.
ನಮಸ್ತೆ.
ಹೇಳಿ ದೇವರ ಬಗ್ಗೆ ಈಗ.
ಇದು ಮೂಲತಃ ಸ್ವಯಂ ಉದ್ಭವ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಇದು ಬಿಳಿರಂಗನ ಬೆಟ್ಟದಲ್ಲಿದೆ. ಈ ಬಿಳಿರಂಗನ ಸ್ವಾಮಿ ದರ್ಶನಕ್ಕೆ ಮೊದಲು ಇವರ ದರ್ಶನ ಮಾಡಿ ಹೋಗ್ಬೇಕು ಅಂತ ಒಂದು ಪ್ರತೀತಿ ಇದೆ. ಕಾರಣ ಏನು ಅಂತಂದರೆ, ರಂಗಸ್ವಾಮಿಗೆ ಜಾಗ ಕೊಟ್ಟವರೇ ಶ್ರೀ ಗಂಗಾಧರೇಶ್ವರ ಸ್ವಾಮಿ. ಅದನ್ನು ವಸಿಷ್ಠ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋದು. ಕಾರಣ ಏನು ಅಂದರೆ, ಶ್ರೀನಿವಾಸ ಮೂಲತಃ ಶ್ರೀನಿವಾಸ ರಂಗನಾಥ. ಇವನು ಇಲ್ಲಿಗೆ ಸೀಗೆಕಾಯಿಗೆ ಅಂತ ಬಂದಾಗ ಇಲ್ಲಿ ಇದ್ದಂಥ ಆದಿವಾಸಿ ಅಂದರೆ ಗಿರಿಜನ ಹುಡುಗಿನ ಇಷ್ಟಪಡ್ತಾರೆ ಆ ಸ್ವಾಮಿ. ಆ ಸ್ವಾಮಿ ಇಷ್ಟಪಟ್ಟಾಗ ಇಲ್ಲಿ ನೆಲೆಸಬೇಕು ಅಂತ ಬರ್ತಾಗ ಇಲ್ಲಿ ನೆಲೆಸೋಕ್ಕೆ ಜಾಗ ಬೇಕಾಗತ್ತೆ. ಕಾರಣ ಏನಂದರೆ, ಅವರು ಒಂದು ಪೋಡಿಂದ ಇನ್ನೊಂದು ಪೋಡಿಗೆ ಹೆಣ್ಣನ್ನು ಕೊಡಲ್ಲ. ಆ ಪೋಡಲ್ಲಿ ಇರುವಂಥವ್ರಿಗೆ ಮಾತ್ರ ಹೆಣ್ಣನ್ನು ಕೊಡುವಂಥ ಪ್ರತೀತಿ ಅವರಲ್ಲಿ ಇರುತ್ತೆ. ಅವರಲ್ಲಿ ಹೆಂಗೆ ಅಂದರೆ, ಒಂದು ಮದುವೆ ನಮ್ಮಂಥರ ಅದ್ದೂರಿಯಾಗಿ ಮದುವೆ ಮಾಡೋಂಥವ್ರು. ಒಂದು ಗಂಡು ಒಂದು ಹೆಣ್ಣು ಕಾಡಿಗೆ ಹೋಗಿ 2 ದಿನ ಇದ್ದರೆ ಮದುವೆ ಆದಂಗೆ ಅಂತ ಲೆಕ್ಕ ತಿಳ್ಕೊಂಡಿರ್ತಾರೆ. ಅವರು ಬೇರೆ ಕಡೆಗೆ ಆಗಲಿ ಹೆಣ್ಣು ಕೊಡೋದಾಗ್ಲಿ ಮಾಡೋದಾಗ್ಲಿ ಮಾಡಲ್ಲ. ಈ ಕಾರಣದಿಂದ ಏನಾಗುತ್ತೆ, ಸ್ವಾಮಿಗೆ ಅವಳ ಮೇಲೆ ತುಂಬ ಇಷ್ಟ ಆದಾಗ ನಾನು ಹೆಂಗೆ ಮಾಡಬೇಕು, ಅವಳನ್ನ ಹೆಂಗೆ ಮದುವೆ ಆಗಬೇಕು ಅಂತ ಕೇಳ್ತಾರೆ. ಆವಾಗ ಅವ್ರು ಬಂದು ಗಂಗಾರ್ಷನ್ ಕೇಳೋ ಬದಲು ವಶಿಷ್ಠ ಮುಖಾಂತರ ಬರ್ತಾರೆ. ವಶಿಷ್ಠಗಳು ಬಂದು ಇವ್ರು ಸ್ವಾಮಿನ ಕೇಳ್ತಾರೆ, ಈ ಥರ ಸ್ವಾಮಿ, ಈ ಥರ ಇವ್ರಿಗೆ ಜಾಗ ಬೇಕು, ಜಾಗ ಕೊಡೋಕ್ಕಾಗತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಅವ್ರಂತಾರೆ, ನಾ ಏನೋ ಜಾಗ ಏನೋ ಕೊಟ್ಬಿಡ್ತೀನಪ್ಪ, ನನಗೇನು ಕೊಡ್ತೀಯಾ, ನಾ ಜಾಗ ಕೊಟ್ಟಿದ್ದಕ್ಕೆ? ಈಗ ಜಾಗ ನಾವು ಮಾರಿದ್ರೆ ಏನಾರು ಒಂದು ತಗೋತೀವಿ, ಇಲ್ಲ ಒಂದು ಹಣನೋ ಒಂದು ಇನ್ನೊಂದು ಏನೋ ವಗೇರೆಗಳು ತಗೋತೀವಿ. ಅದೇ ರೀತಿ ನನ್ನ ಜಾಗಕ್ಕೆ ಏನು ಕೊಡ್ತೀಯ ಅಂದಾಗ ಅದಕ್ಕೆ ಅವರಂತಾರೆ, ಮೊದಲು ನಿಮ್ಮ ಹತ್ರ ಬಂದು ಯಾರು ದರ್ಶನ ಮಾಡಿ ಇಲ್ಲಿ ಸಂಕಲ್ಪ ಮಾಡಿಕೊಂಡು ತೀರ್ಥ ಪ್ರಸಾದ ತಗೊಂಡು ನನ್ನ ಹತ್ರ ಬಂದು ಕೋರಿಕೆನ ಕೇಳ್ಕೊತಾರೋ ಅವ್ರಿಗೆ ನಾನು ಅಸ್ತು ಅಂತ ಹೇಳ್ತೀನಿ ಅಂತಾರೆ. ಅಲ್ಲಿಗೆ ನನ್ನ ಇದನ್ನು ಕೊಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿಯವರು ಒಪ್ಪಿಗೆ ಕೊಡ್ತಾರೆ. ಆಯಿತು ಸ್ವಾಮಿ, ನಿಮ್ಗೆ ಅಲ್ಲಿ ಕೊಡ್ತೀನಿ ಅಂದ್ಬಿಟ್ಟು ವಶಿಷ್ಠರ ಮುಖಾಂತರ ಅವ್ರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಅಲ್ಲಿ ಇರೋದು ಬಿಳಿ ಕಲ್ಲು, ಅಂದರೆ ಶ್ವೇತಕಲ್ಲು, ಶ್ವೇತವರ್ಣ, ಅದರಿಂದ ಬಿಳಿಗಿರಿ ರಂಗನಾಥ ಅಂತ ಕರೀತಾರೆ. ಸ್ವಾಮಿಗೆ ಒಂದು ಹರಿತವಾದ ಆಯುಧ ಇದೆ, ಎರಡು ಪಾದರಕ್ಷೆಗಳಿವೆ. ಆ ಪಾದರಕ್ಷೆಗಳು ಯಳಂದೂರು ತಾಲೂಕಿನ ಎರಡು ಹಳ್ಳಿಯವರು ಮಾಡ್ತಾರೆ. ಅದನ್ನು ಬ್ರಹ್ಮರಥೋತ್ಸವ ದಿನ ತಂದು ಕೊಡ್ತಾರೆ. ಪ್ರತಿ ವರ್ಷ ಬ್ರಹ್ಮರಥೋತ್ಸವದಲ್ಲಿ ಎರಡು ಆ ಪಾದರಕ್ಷೆ ತಂದು ಸ್ವಾಮಿಗೆ ಅರ್ಪಿಸ್ತಾರೆ. ಒಂದು ಪಾದರಕ್ಷೆ ಒಬ್ಬರು ಹಳ್ಳಿಯವರು ಮಾಡಿದ್ರೆ ಇನ್ನೊಂದು ಪಾದರಕ್ಷೆ ಇನ್ನೊಂದು ಹಳ್ಳಿಯವರು ಮಾಡ್ತಾರೆ. ಎರಡು ಒಂದೇ ಥರ ಇರುತ್ತೆ. ಏನಕ್ಕೆ ತರ್ತಾರೆ ಅಂದರೆ ಸ್ವಾಮಿಗೆ ಕಾಲಿಗೆ ಹಾಕೊಂಡು ಅವಳು ನೋಡಕ್ ಹೋಗ್ಲಿ ಅಂತ. ಯಾರು ಆದಿವಾಸಿ ಗಿರಿಜನ ಹುಡುಗಿನ ಕಾಲಿಗೇನು ಚುಚ್ಚದೇ ಇರಲಿ ಅಂತ ಹರಿತವಾದ ಒಂದು ಆಯುಧ ಕೊಟ್ಟಿದ್ದಾರೆ. ಅದನ್ನು ನಡುವಿನಲ್ಲಿ ಸಿಕ್ಸಿದ್ದಾರೆ. ಅದು ಏನಕ್ಕೆ ಅಂದರೆ ಕಾಡು ಪ್ರಾಣಿಗಳು ಇವರಿಗೆ ತೊಂದರೆ ಕೊಡದೇ ಇರಲಿ ಅಂತ. ಇವೆರಡೂ ಸುಧಾ ಸ್ವಾಮಿಗೆ ಅರ್ಪಣೆ ಆಗಿರುತ್ತೆ. ಇಲ್ಲಿ ಉತ್ಸವ ಮೂರ್ತಿ ಹೊರೋರೇ ಗಿರಿಜನರು, ಬೇರೆ ಯಾರೂ ಹೊರಲ್ಲ. ಯಾಕೆ ಅಂದರೆ ಅವರು ನನ್ನ ಭಾವ ಅಂತ. ಆ ಪದ್ಧತಿನ ಹಿಂದಿನ ಕಾಲದಿಂದ ನಡೆಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಅಲ್ಲಾಗ್ಲಿ ಇಲ್ಲಾಗ್ಲಿ ಈ ಎರಡು ಕಡೆನೂ ಹೊರೋರೇ ಅವರು. ಅವರು ಬಂದು ಆ ಪದ್ಧತಿಯನ್ನು ನಡೆಸ್ಕೊಂಡು ಹೋಗ್ತಾರೆ. ಇಲ್ಲಿ ಶಿವರಾತ್ರಿ ದಿನ 4 ಜಾರಣೆ ನಡೆಯುತ್ತೆ. ಮಾರನೇ ದಿನ ರಥೋತ್ಸವ ನಡೆಯುತ್ತೆ. ಆ ರಥೋತ್ಸವ ದಿನ ಸ್ವಾಮಿಗೆ ಸ್ವರ್ಣ ಕೊಳಗ ಅಂದರೆ ಚಿನ್ನದ ಕೊಳಗ ಬರುತ್ತೆ. ಆ ಚಿನ್ನದ ಕೊಳಗನ ಧಾರಣೆ ಮಾಡ್ತೀವಿ. ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಆದರೆ ಸಂಜೆ 4 ಗಂಟೆ ತನಕ ಇರುತ್ತೆ. ಅದಾದಮೇಲೆ ಅದು ಪುನಃ ನಾವು ಟ್ರೆಜರಿಗೆ ಕೊಟ್ಟು ಕಳಿಸ್ಬಿಡ್ತೀವಿ. ಇಲ್ಲಿ ಅನ್ನ ಸಂತರ್ಪಣೆ ಆಗಲಿ ಪ್ರತಿಯೊಂದು ನಡೆಯುತ್ತೆ. ಕಾರ್ತಿಕ್ ಮಾಸದಲ್ಲಿ ವಿಶೇಷ ಪೂಜೆಗಳು, ಶಿವದೀಪೋತ್ಸವಗಳು, ಶ್ರಾವಣ ಮಾಸದಲ್ಲಿ ವಿಶೇಷ ದಿನಗಳ ಪೂಜೆಗಳು ಕಂಟಿನ್ಯೂ ನಡ್ಕೊತಾ ಬರ್ತಿರುತ್ತೆ. ಬರೋ ಭಕ್ತಾದಿಗಳು ಬಂದು ಈ ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು ಅಂತ ನಾನು ಹೇಳ್ತೇನೆ.
ಕೇಳಿದ್ರಲ್ಲ ಸ್ನೇಹಿತರೆ, ನೀವು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬರುವಾಗ ದಾರಿಯಲ್ಲಿ ಕಾಣುವ ಗಂಗಾಧರೇಶ್ವರ ಸ್ವಾಮಿಯನ್ನ ಬಂದು ಪೂಜೆ ಮಾಡಿ ಇವನಿಂದ ತೀರ್ಥ ಪ್ರಸಾದ ತಗೊಂಡು ಇವನ ಅಪ್ಪಣೆ ತಗೊಂಡು ಬಿಳಿಗಿರಿ ರಂಗನ್ ನೋಡಕ್ ಹೋಗ್ಬೇಕು. ಯಾಕೆಂದ್ರೆ ಬಿಳಿಗಿರಿ ರಂಗನಿಗೆ ಇರೋದಕ್ಕೆ ಜಾಗ ಕೊಟ್ಟವನೇ ಈ ಪುಣ್ಯಾತ್ಮ ಗಂಗಾಧರ. ಹಂಗಾಗಿ ಈ ಅಪ್ಪನ್ ನೋಡಿ ಆಮೇಲೆ ಆ ಅಪ್ಪನ್ ನೋಡಿ, ಗೊತ್ತಾಯ್ತಲ್ಲ? ಮುಂದಿನ ಸಲಿಯಿಂದ ಬರ್ಬೇಕಾದ್ರೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ನೀವು ಮೊದಲು ಈ ಗಂಗಾಧರನ್ ನೋಡ್ಕೊಂಡು ಇವನ್ ಪರ್ಮಿಷನ್ ತಗೊಂಡೋಗಿ ರಂಗಣ್ಣನ್ ನೋಡ್ಕೊಂಡು ಬರ್ಬೇಕು, ಗೊತ್ತಾಯ್ತಲ್ಲ?
ನಮಸ್ತೆ.
ಸ್ನೇಹಿತರೆ, ಇವರೆಲ್ಲ ಬಿಳಿಗಿರಿ ರಂಗನ ಬೆಟ್ಟದ ಸೋಲಿಗ ಜನಾಂಗದ ಮಕ್ಕಳು. ಇಲ್ಲಿ 5-6 ಪೋಡುಗಳಿವೆ. ಪೋಡು ಅಂದ್ರೆ ಹಾಡಿ ಅಂತ, ನಾವು ಹೆಗಡೆದೇವನಕೋಟೆ ಕಡೆ ಹಾಡಿ ಅಂತೀವಲ್ಲ, ಹ್ಯಾಮ್ಲೆಟ್ಸ್. ಆ ಹಾಡಿಯಲ್ಲಿ ಅಲ್ಲಿ ಹಾಡಿ, ಇಲ್ಲಿ ಪೋಡುಗಳು. ಸೊ ಆ ಪೋಡಲ್ಲಿರೋಂಥ ಯಾವ ಪೋಡ ನಿಮ್ದು? ಹೊಸ ಪೋಡು ಅನ್ನೋಂಥ ಒಂದು ಹಾಡಿಯ ಪೋಡಿನ ಮಕ್ಕಳು ಇವರೆಲ್ಲ. ಈಗ ಆಧುನಿಕ ಜಗತ್ತಿಗೆ ಹೊಂದ್ಕೊಳ್ತಾ ಇರ್ತಕ್ಕಂಥ, ಹೊಂದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಸೋಲಿಗರ ಮಕ್ಕಳ ಜೊತೆ ನಾನಿದ್ದೀನಿ. ಇವರಿಗೆಲ್ಲ ಈ ಬಿಳಿಗಿರಿ ರಂಗ, ಇಲ್ಲಿರೋ ಗಂಗಾಧರ, ಇವರೆಲ್ಲ ಇವ್ರನ್ನ ಕಾಯ್ಬೇಕು, ಇವ್ರಿಗೆಲ್ಲ ಒಳ್ಳೇದಾಗ್ಬೇಕು, ನೀವು ಹರಿಸ್ಬೇಕು.